Parappana Agrahara ಜೈಲಿನಲ್ಲಿ ಬರ್ತ್ಡೇ ಆಚರಣೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬರ್ತ್ಡೇ ವಿಡಿಯೋ ಅಸಲಿಯತ್ತಿನ ಕುರಿತು ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಈ ಕುರಿತಾಗಿ Asianet Suvarna News ವಿಸ್ತೃತವಾದಂತಹ ವರದಿಯನ್ನ ಬಿತ್ತರಿಸಿತು. ಅದಾದ ನಂತರ ಜೈಲಧಿಕಾರಿಗಳು ಕೂಡ ಅಲರ್ಟ್ ಆದ್ರು. ಈಗ ಆ ಬರ್ತ್ಡೇ ವಿಡಿಯೋದ ಅಸಲಿಯತ್ತು ಏನು ಅನ್ನೋದರ ಬಗ್ಗೆ ತನಿಖೆಗೆ ಇಳಿದಿದ್ದಾರೆ. ಕಾರಾಗೃಹ ಡಿಐಜಿ ದಿವ್ಯಶ್ರೀ ನೇತೃತ್ವದಲ್ಲಿ ತನಿಖೆಗೆ ಆದೇಶ ಹೊರಡಿಸಲಾಗಿದೆ. ತನಿಖೆಗೆ ಬಂದಿಖಾನೆ ಎಡಿಜಿಪಿ ಬಿ ದಯಾನಂದ್ ಆದೇಶವನ್ನ ಕೊಟ್ಟಿದ್ದಾರೆ. ವರದಿ ಬಂದ ತಕ್ಷಣವೇ ಈ ಒಂದು ಘಟನೆ ನಡೆಯೋದಿಕ್ಕೆ ಯಾರೆಲ್ಲ ಪ್ರಮುಖ ಕಾರಣವೋ, ವಿಶೇಷವಾಗಿ ಪೊಲೀಸರು, ಅವರನ್ನ ಸಸ್ಪೆಂಡ್ ಮಾಡಲಾಗುತ್ತಾ? ಕೊಲೆಯಾದ ರೌಡಿ ಶೀಟರ್ ವೆಂಕಟೇಶ್ ಪತ್ನಿಯಿಂದ ದೂರು ದಾಖಲಾಗಿದೆ. ಆ ದೂರು ಆಧರಿಸಿ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ ಬಿ ದಯಾನಂದ್. ಮೇಲ್ನೋಟಕ್ಕೆ ಕೇಕ್ ಹೊರಗಡೆಯಿಂದ ತಂದಿರೋದಾಗಿ ಮಾಹಿತಿ ಇದೆ. ಡಿಐಜಿ ದಿವ್ಯಶ್ರೀ ನೇತೃತ್ವದಲ್ಲಿ ಜೈಲಿನ ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಒಂದು ವರ್ಷದಿಂದ ಜೈಲಿನಲ್ಲಿರುವ ಬೇಕರಿಯಲ್ಲಿ ಕೇಕ್ ತಯಾರಿಕೆ ಮಾಡೋದು ಬಂದಾಗಿದೆ. ಇದೀಗ ಅಷ್ಟು ದೊಡ್ಡ ಕೇಕ್ ಜೈಲಿಗೆ ಬಂದದ್ದಾದ್ರೂ ಹೇಗೆ ಅನ್ನೋದರ ಬಗ್ಗೆ ತನಿಖೆ ಆಗಬೇಕು. ಅದರ ಅಸಲಿಯತ್ತಿನ ತನಿಖೆಗೆ ಪೊಲೀಸರು ಕೂಡ ಮುಂದಾಗಿದ್ದಾರೆ. ಮೂರು ದಿನಗಳಲ್ಲಿ ಎಡಿಜಿಪಿ ದಯಾನಂದ್ ಕೈ ಸೇರಲಿದೆ ತನಿಖಾ ವರದಿ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಎಸ್ ಚೇತನ್, ಸಂಪರ್ಕ ಆಗ್ತಾ ಇಲ್ಲ, ಮತ್ತೆ ಡೀಟೇಲ್ಸ್ ಅನ್ನ ಪಡಿತೀನಿ. ದೃಶ್ಯದಲ್ಲಿ ನೋಡ್ತಾ ಇದೀವಿ ನಾವು, ರೌಡಿ ಶೀಟರ್ ಗುಬ್ಬಚ್ಚಿ ಸೀನಾ ಜೈಲಿನಲ್ಲಿ ಯಾವ ರೀತಿ ತನ್ನ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡ್ಕೊಂಡ ಅಂತ ಸಹಚರರ ಜೊತೆ ಆಪಲ್ ಹಾರ ಹಾಕಿಸ್ಕೊಂಡು ಕೇಕ್ ಅನ್ನ ಕತ್ತರಿಸಿ ಗ್ರ್ಯಾಂಡ್ ಆಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ. ಜೈಲಿನಲ್ಲಿ ಕೇಕ್ ಕೂಡ ಸಿಗುತ್ತಾ, ಈ ರೀತಿ ಮೋಜು ಮಸ್ತಿ ಮಾಡಬಹುದಾ ಅಂತ Asianet Suvarna News ವಿಸ್ತೃತವಾದಂತಹ ವರದಿಯನ್ನ ಬಿತ್ತರಿಸ್ತು. ಸುಪ್ರೀಂ ಕೋರ್ಟ್ ಈಗಾಗಲೇ ಛೀಮಾರಿ ಹಾಕಿದೆ ಜೈಲಿನಲ್ಲಿ ಸಿಗ್ತಾ ಇರುವಂತಹ ರಾಜಾತಿಥ್ಯದ ಬಗ್ಗೆ. ಆದರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ದರ್ಶನ್ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ Parappana Agraharaದಲ್ಲಿ ಏನೆಲ್ಲ ಆಯ್ತೋ ಅದರ ಬಗ್ಗೆ ಛೀಮಾರಿ ಹಾಕ್ತು. ಅದಾದ ನಂತರವೂ ಕೂಡ ಜೈಲಿನಲ್ಲಿ ಇಂತಹ ಚಟುವಟಿಕೆಗಳು ಮುಂದುವರೆದಿದೆ.
ಇದು Asianet news network ಪ್ರಸ್ತುತಿ.